ಲಲಿತಾ ಸಹಸ್ರನಾಮದಲ್ಲಿ ಮಹಾಚತುಷ್ಷಷ್ಟಿ ಕೋಟಿ ಯೋಗಿನಿ ಗಣಿ ಸೇವಿತಾಯೇ ನಮಃ ಅಂತೀವಿ. ಈಗ ನೀವು ಗಂಟೆ ಅಳ್ಳಾಡಿಸಿದಾಗ ಓಂ ಅಂತ ಬರ್ತಾ ಇರುತ್ತೆ. ನೀವು ಅಳ್ಳಾಡಿಸೋದನ್ನು ನಿಲ್ಲಿಸಿದ್ರೆ ಸ್ವಲ್ಪ ಹೊತ್ತದು ಓಂ ಅಂತಲೇ ಇರುತ್ತೆ. ಹಾಗೆ ಯಾರು ಈ ತ್ರಿಪುರ ಸುಂದರಿಯನ್ನು ಅಥವಾ ಶ್ರೀ ಲಲಿತೆಯನ್ನು ನಾವು ಆರಾಧಿಸ್ತೀವೋ ಅವರನ್ನು ಆ ದೇವಿನೇ ಮೇಲಕ್ಕೆ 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 ಕರ್ಕೊಂಡು ಹೋಗ್ತಾ ಇರ್ತಾಳೆ. ಈ ಶ್ರೀಚಕ್ರ ಬೇರೆ ಅಲ್ಲ, ಶ್ರೀವಿದ್ಯೆ ಬೇರೆ ಅಲ್ಲ. ಇವೆಲ್ಲ ಏನಪ್ಪ ಅಂದರೆ ಬರೀ ಪ್ರಾರಂಭಿಕ ಹಂತ, ಮುಂಚೆ ನಾವು ಮಾಡ್ತಕ್ಕಂಥದ್ದು ಏನಿದೆ ಈ ಪೂಜೆ ಪುನಸ್ಕಾರಗಳು ಅದು ಇದೆಲ್ಲ. ಆದರೆ ಈ ಸಿದ್ಧಿ ವಿದ್ಯೆಗಳು ಅಂತ ಹೇಳಿ ಶ್ರೀಚಕ್ರದಲ್ಲಿ ಹೊರಾಂಗಣದಿಂದ ಶುರು ಆಗುತ್ತೆ, ಬಿಂದುವಿನಲ್ಲಿ ಶುರು ಆಗೋದಿಲ್ಲ. ಹೊರಾಂಗಣ ಅಂತ ಹೇಳಿದ್ರೆ ಬಾಗಿಲಿಂದ ಶುರು ಆಗುತ್ತೆ. ಬಾಗಿಲಿಂದ ಗರ್ಭಗುಡಿಗೆ ಒಳಗೆ ಬರಬೇಕು ನಾವು. ಅಂದರೆ 4 ಬಾಗಿಲುಗಳಿರುತ್ತೆ, ಪ್ರಾಕಾರಗಳು ಹೊರಾಂಗಣದಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಅದರಲ್ಲಿರ್ತಕ್ಕಂತಹ ಸ್ಥಾನ ಈ ಶ್ರೀಚಕ್ರ ಬೇರೆ ಅಲ್ಲ, ಶ್ರೀವಿದ್ಯೆ ಬೇರೆ ಅಲ್ಲ. ಶ್ರೀವಿದ್ಯೆಯಲ್ಲಿ ಯಾರು ಬರ್ತಾರೋ ಶ್ರೀಚಕ್ರ ಪೂಜೆ ಮಾಡಿದಾಗೇನೆ, ಅಥವಾ ಲಲಿತಾ ಸಹಸ್ರನಾಮ ಪೂಜೆ ಪಾರಾಯಣ ಮಾಡ್ತಿದ್ದವ್ರಿಗೆ ಅದನ್ನು ಸಹ ಶ್ರೀಚಕ್ರ ಪೂಜೆ ಮಾಡಿದಷ್ಟೇ ಫಲ ಅದ್ರಲ್ಲಿ ಬರೋದು. ಎರಡೂ ಒಂದೇನೇನೆ. ಯಾರೇ ಸಾಧಕನೇ ಆಗಲಿ ಸಾಧಕಳೇ ಆಗಲಿ ತನ್ನ ಜನ್ಮದ ಕಡೆಗೇ ಆ ಜನ್ಮದಲ್ಲಿರಬೇಕು. ಯಾವ ಜನ್ಮದಲ್ಲಿ ಇರ್ತಾರೆ ಎರಡೂ ಕಡೆ, ಹಿಂದಿನ ಜನ್ಮನೂ ಇರ್ಬೋದು ಅಥವಾ ಪ್ರಸ್ತುತ ಜನ್ಮದಲ್ಲೂ ಬೇಕಾದ್ರೂ ಸಹ ಇರ್ಬೋದು, ಅಥವಾ ಅವನು ಶಿವನೇ ಆಗಬೇಕು. ಆಗ ಮಾತ್ರ ಆ ಮಹಾತಾಯಿಯನ್ನು ನಾವು ತಲುಪೋದಕ್ಕೆ ಸಾಧ್ಯ. ಆ ಮಹಾಮಾತೆ ಲಲಿತೆ ಇದ್ದಾಳಲ್ಲ, 15 ಅಕ್ಷರಗಳ ಮಂತ್ರ, 15 ಅಕ್ಷರಗಳ ಮಂತ್ರ ಇರುತ್ತೆ. ಅದನ್ನೇ ನಾವು ಪಂಚದಶಿ ಅಂತ ಹೇಳೋದು ಅಂತ ಹೇಳಿ, ಪಂಚದಶಿ ಅಂತ ಹೇಳಿ ಅದನ್ನು ತಂತ್ರಶಾಸ್ತ್ರದಲ್ಲಿ ಹೇಳ್ತಾರೆ. ಈ ಲಲಿತಾ ಮಹಾತ್ರಿಪುರ ಸುಂದರಲ್ಲಿ ಬರ್ತಕ್ಕಂತಹ ಮಂತ್ರದಲ್ಲಿ ಎಷ್ಟು ಅಕ್ಷರಗಳಿದೆ ಅಂತ ಹೇಳಿದ್ರೆ 15 ಅಕ್ಷರಗಳಿರುತ್ತೆ ತ್ರಿಪುರ ಸುಂದರಿ. ಅದನ್ನು ನಾವು ಪಂಚದಶಿ ಅಂತಲೇ ಹೇಳ್ತೀವಿ. ಇಲ್ಲಿ ಇನ್ನೊಂದು ಏನು ಹೇಳ್ತಾನೆ ಅಂದರೆ, ಯಸ್ಯನೋ ಪಶ್ಚಿಮಂ ಜನ್ಮ ಯದಾ ದಿವಾಶಂಕರ ಸ್ವಯಮೇವ ತವೇವ ಲಭ್ಯತೆ ವಿದ್ಯಾ ಶ್ರೀಮತ್ ಪಂಚದಶಾಕ್ಷರಿ ಅಂತ ಹೇಳ್ತಾರೆ. ಅಂದರೆ ಶ್ರೀವಿದ್ಯಾ ಉಪಾಸಕ ತಾನು ಅತೀ ಮಾನವೀಯತೆಯನ್ನು ಹೊಂದಿದ್ದಾನೆ ಅಂತಕ್ಕಂಥ ಅವನಲ್ಲಿ ಒಂದು ರೀತಿಯಾಗಿ ಅಹಂಕಾರ ಇರಬಾರ್ದು, ಉದ್ದಟತನ ಇರಬಾರ್ದು. ಅಂದರೆ ಯಾರಿಗೂ ಗೊತ್ತಾಗಬಾರ್ದು ನಾನು ಶ್ರೀವಿದ್ಯೆಯಲ್ಲಿದ್ದೀನಿ, ನನಗೆಲ್ಲ ಗೊತ್ತು ಅಂತ ಹೇಳಿ ಜಂಬ ಕೊಚ್ಕೊಳ್ಬಾರ್ದು. ಅದಕ್ಕೆ ಬದಲಾಗಿ ಅವನಲ್ಲಿ ಇರ್ತಕ್ಕಂತಹ ದೈವದ ಶಕ್ತಿ, ಆ ಆಯ್ಕೆ ನಾನಾಗಿರ್ತೀನಿ ಅನ್ನೋದನ್ನು ಮಾತ್ರ ಕಲ್ತ್ಕೊಳ್ಬೇಕೇ ಹೊರತು ನನ್ನಲ್ಲಿ ಇಂಥದ್ದಿದೆ ಹೀಗಿದೆ ಅಂತಕ್ಕಂಥದ್ದನ್ನು ಅವನು ಯಾರಿಗೂ ಹೇಳಬಾರ್ದು. ಆ ಋಣಭಾರವನ್ನು ಅವನು ಹೊತ್ಕೊಳ್ಬಾರ್ದು, ಗೊತ್ತೈತೆ? ಹೀಗಾಗಿರ್ತಕ್ಕಂಥದ್ದು. ಈ ಶ್ರೀವಿದ್ಯೆಯನ್ನು ಹೊಲಿಸ್ಕೋಬೇಕಾದ್ರೆ ಅವನನ್ನು ಸಮರ್ಪಣೆಯನ್ನು ಪೂರ್ತಿ ಲಲಿತಾ ತ್ರಿಪುರ ಸುಂದರಿಗೆ ಸಮರ್ಪಣೆ ಮಾಡ್ಕೊಳ್ಬೇಕು. ನನಗೆ ಬೇರೆ ಏನಿಲ್ಲ, ಲಲಿತೆಯೇ ನನಗೆ ಎಲ್ಲವೂ ಸರ್ವಸ್ವ ಅಂತ ಹೇಳಿ ನಾವು ಪೂರ್ತಿಯಾಗಿ ಅವಳನ್ನು ನಾವು ಆರಾಧನೆಯನ್ನು ಮಾಡಬೇಕು. ಮತ್ತು ಈ ಇವಳನ್ನು ಆರಾಧಿಸ್ಬೇಕಾದ್ರೆ ನಾವು ತುಂಬ ಶ್ರಮ ಪಡಬೇಕು. ಅಂದರೆ ಶ್ರಮ ಪಟ್ಟಾಗಲೇ ಏನಾಗುತ್ತೆ, ನಮಗೆ ಕೆಲವು ಫಲಗಳು ಸಿಗ್ತಾ ಇರುತ್ತೆ, ಸುವರ್ಣಾವಕಾಶಗಳು ಸಿಗ್ತಾ ಇರುತ್ತೆ. ಬರುತ್ತೆ, ಬಂದಿರೋದನ್ನು ನಾವು ಬಿಡಬಾರ್ದು, ಹಿಡ್ಕೊಂಡ್ಬಿಡ್ಬೇಕು ಅದನ್ನು. ಯಾರಿಗೆ ಯಾವ ಒಳ್ಳೆಯ ಫಲ ಸಿಗುತ್ತೆ ಅದನ್ನು ನಾವು ಹಿಡ್ಕೊಳ್ಬೇಕು. ಆ ಹಿಡ್ಕೊಳ್ದೆ ನಾವು ಬಿಟ್ಟರೆ ನಾವು ಮಾಡ್ತಕ್ಕಂಥ ಈ ಉಪಾಸನೆ ಅಂತಕ್ಕಂಥದ್ದು ಏನಿದೆ ಅದರಲ್ಲಿ ನಾವು ಭ್ರಷ್ಟರಾಗಿಬಿಡ್ತೀವಿ. ಆ ಭ್ರಷ್ಟರಾಗೋದಕ್ಕೆ ನಾವು ಅವಕಾಶ ಕೊಡಬಾರ್ದು. ಅಂದರೆ ಆವಾಗ ಏನಾಗುತ್ತೆ, ನಾವು ಜಪ ಮಾಡ್ತಾ ಇರ್ತಕ್ಕಂಥದ್ದು ಅಹಂಕಾರ ಭಾವದಲ್ಲಿ ಉದ್ದಟತನದಲ್ಲಿ ನಡ್ಕೊಂಡು ಮಧ್ಯದಲ್ಲಿ ಬಂದಿರತಕ್ಕಂಥ ಸುವರ್ಣಾವಕಾಶವನ್ನು ಬಿಟ್ಟು ಯಾವಾಗ ನಾವು ಮಾಡ್ತಕ್ಕಂಥ ಅನುಷ್ಠಾನವನ್ನು ನಿಲ್ಲಿಸ್ಬಿಡ್ತೀವೋ ಆವಾಗ ಅದು ಅಲ್ಲಿಗೆ ನಿಂತು ಹೋಗುತ್ತೆ. ಮತ್ತು ಪುನಃ ನಾವು ಮೊದಲಿಂದ ಶುರು ಮಾಡಬೇಕು ತಿರ್ಗಾ.
ಶುರು ಮಾಡು.
ಆ ರೀತಿ ಮಾಡಿ ಸಾಧನೆ ಮಾಡಬೇಕು. ಅದೇ ಬಹಳ ಕಷ್ಟ ಇದೆ ಇದು. ಗರಿಮೆ ಗರಿಮೆ ವಿಶೇಷಣ ವಿಮರ್ಶೆ ಮಾಡತಕ್ಕಂಥ ಒಂದು ಏನು ಇಲ್ಲ ಇದರಲ್ಲಿ. ಯಾವುದು ದೊಡ್ಡದು ಯಾವುದು ಕಮ್ಮಿ ಏನು ಅಂತಕ್ಕಂಥದ್ದು ವಿಮರ್ಶೆ ಮಾಡೋ ಹಾಗೆ ಇಲ್ಲ ಇದರಲ್ಲಿ. ಅದರಿಂದನೇ ಇದನ್ನು ಶ್ರೀವಿದ್ಯೆ ಅಂತಕ್ಕಂಥದ್ದು. ಶ್ರೀ ಅಂದರೆ ಲಕ್ಷ್ಮಿ, ಲಲಿತೆ, ಅವಳನ್ನು ನಾವು ಆರಾಧನೆಯನ್ನು ಮಾಡಬೇಕು. ಅಂದರೆ ಶ್ರೀವಿದ್ಯೆಯಲ್ಲಿ ಬರ್ತಕ್ಕಂಥದ್ದು ಬರೀ ಜ್ಞಾನ ಒಂದೇನೆ, ಮತ್ತು ಬೇರೆ ಏನಿಲ್ಲ. ಇದು ಮೋಕ್ಷಕ್ಕೆ ದಾರಿಯನ್ನು ಕೊಡ್ತಕ್ಕಂಥದ್ದು. ಜ್ಞಾನವನ್ನು ಮೊದಲು ಕೊಡ್ತಾಳೆ, ಆಮೇಲೆ ನಿನಗೆ ಮೋಕ್ಷಕ್ಕೆ ದಾರಿಯನ್ನು ತೋರಿಸ್ತಾಳೆ ನಮಗೆ. ಈ ಶ್ರೀವಿದ್ಯೆ ಅಂತಕ್ಕಂಥದ್ದು ಯೋಗ್ಯವಾಗಿರ್ತಕ್ಕಂತಹ ಜ್ಞಾನ ಕೊಡ್ತಕ್ಕಂತಹದ್ದು ಅಂತ ಹೇಳಿ ಕೆಲವು ತಾಂತ್ರಿಕರ ಅಭಿಪ್ರಾಯನೂ ಕೂಡ ಇದು. ಬರೀ ತಂತ್ರಶಾಸ್ತ್ರದಲ್ಲೇ ಬಂತ ಶ್ರೀವಿದ್ಯೆ ಬರೋದು ಅಂತ ಅಲ್ಲ. ಲಲಿತಾ ತ್ರಿಪುರ ಸುಂದರಿಯನ್ನು ನಾವು ಆರಾಧನೆ ಮಾಡಿದ್ರೇನೆ ಅದೇ ಒಂದು ನಮಗೆ ಮೋಕ್ಷಕ್ಕೆ ದಾರಿಯಾಗುತ್ತೆ, ಒಂದು ಜ್ಞಾನಕ್ಕೆ ದಾರಿಯಾಗುತ್ತೆ. ಮತ್ತು ಇಲ್ಲಿ ಇನ್ನೊಂದು ಏನಪ್ಪ ಹೇಳ್ತೀವಿ ಅಂದರೆ, ಶ್ರೀಚಕ್ರದಲ್ಲಿ ನಾನಾ ರೀತಿಯಾಗಿರ್ತಕ್ಕಂಥ ದೇವತೆಗಳಿರ್ತಾರೆ. ಆ ಶ್ರೀವಿದ್ಯೆ ಆರಾಧ್ಯ ದೇವತೆ, ಆ ದಿವ್ಯ ಮಾತೆ ಯಾರಪ್ಪ ಅಂದರೆ ಸಮಸ್ತ ಜೀವರಾಶಿಯ ಜನನಿ ಯಾರು ಅಂದರೆ ಆ ದೇವಿ ದೇವಿಯರ ತಾಯಿನೇ ಆದಿಮಾತೆ ಅಂತ ಹೇಳ್ತೀವಿ. ಆದಿ ಅಂದರೆ ಮುಂಚೆ ಶುರು ಆಗ್ತಕ್ಕಂಥವಳು. ಇದರಲ್ಲಿ ಅನ್ನಧಾರ ಮೂಲಾಧಾರ ಶಕ್ತಿನೇ ಅವಳು. ಅಂದರೆ ಕೆಳಗಿಂದ ಮೇಲೆ ಹೋಗ್ತಕ್ಕಂತಹದ್ದು ಅವಳೇ ಅಮೃತದ ಸ್ವರೂಪ ಗೋವು ಅಂತ ನಾವು ಹೇಳ್ತೀವಿ. ಅನಂತ ಸ್ವರೂಪಿಣಿ ಇವಳು. ಅಂದರೆ ಇವಳ ಅಂತ್ಯ, ಇವಳ ಸ್ವರೂಪಕ್ಕೆ ಕೊನೆಯೇ ಇಲ್ಲ. ಹೋದಷ್ಟು ಇವಳ ರೂಪ ಹೋಗ್ತಾನೆ ಇರುತ್ತೆ, ಎಲ್ಲಿ ಹೋದ್ರೂ ಅವಳು ಕಾಣಿಸ್ತಾ ಇರ್ತಾನೆ, ರೂಪ ಹೋಗ್ತಾನೆ ಇರುತ್ತೆ. ಹಾಗೆ ಯಾರು ಈ ತ್ರಿಪುರ ಸುಂದರಿಯನ್ನು ಅಥವಾ ಶ್ರೀ ಲಲಿತೆಯನ್ನು ನಾವು ಆರಾಧಿಸ್ತೀವೋ ಅವರನ್ನು ಆ ದೇವಿನೇ ಮೇಲಕ್ಕೆ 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 ಕರ್ಕೊಂಡು ಹೋಗ್ತಾ ಇರ್ತಾಳೆ. ಅಂದರೆ ಅವ್ರ ಯೋಗ್ಯತಾನುಸಾರ ಅವಳಿಗೆ ಉನ್ನತ ಮಟ್ಟವನ್ನು ಕೊಡ್ತಾ ಇರ್ತಾಳೆ. ಒಬ್ಬ ಸಾಮಾನ್ಯ ವ್ಯಕ್ತಿಗೂ ಇರ್ತಕ್ಕಂಥದ್ದು ಅವನ ಮಟ್ಟ ಏನಿರುತ್ತೆ, ಅವನ ಜೀವನ ಶೈಲಿ ಹೇಗಿರುತ್ತೆ, ಅವನ ಯೋಗ್ಯತಾನುಸಾರ ಅವನ್ನ ಆ ಮಟ್ಟಕ್ಕೆ ಎತ್ಕೊಂಡು ಮೇಲಕ್ಕೆ ಹೋಗ್ತಾಳೆ. ಅದೇ ರೀತಿ ಶ್ರೀಮಂತನಾಗಿರೋ ಅವನಿಗೂ ಅಷ್ಟೇನೆ, ಅವನ ಮಟ್ಟಕ್ಕೆ ಅವನ ಯೋಗ್ಯತಾನುಸಾರ ಅವರಿಗೆ ಫಲವನ್ನು ಈ ತ್ರಿಪುರ ಸುಂದರಿಯಿಂದ ಕೊಡ್ತಾಳೆ. ಈ ತ್ರಿಪುರ ಸುಂದರಿನ ನಾನಾ ರೂಪಗಳಲ್ಲಿ ನಾವು ಅವಳನ್ನು ಹೆಸರಲ್ಲಿ ಕರಿತೀವಿ. ಒಂದೇ ಹೆಸರು ಲಲಿತಾ ತ್ರಿಪುರ ಸುಂದರಿ ಅಂತ ಒಂದೇ ಅಲ್ಲ ಇರ್ತಕ್ಕಂಥದ್ದು ಅವಳಿಗೆ ಹೆಸರು, ನಾನಾ ರೀತಿಯಾಗಿರ್ತಕ್ಕಂತಹ ಹೆಸರಿದೆ. ಇವಳು ಕೋಟಿ ಕೋಟಿ ಜೀವಿಗಳಿಂದನೂ ಸಹ ಕರೆಯಲ್ಪಡ್ತಾಳೆ. ಅವಳ ಹೆಸರೇ ಮೊದಲು ಬರ್ತಕ್ಕಂಥದ್ದು ಶ್ರೀಮಾತಾ ಅಂತ ಹೇಳಿ. ಯಾಕೆ ಇವಳನ್ನು ಶ್ರೀಮಾತಾ ಅಂತೀವಿ ನಾವು? ಒಂದು ಮಗು ಹುಟ್ಟಿದಾಗ ಕರೆಯೋದೇ ಅಮ್ಮ ಅಂತ. ಮೊದಲು ಕರೆಯೋದೇ, ಮಾತು ಬರೋದೇ ಮಗುವಿನಲ್ಲಿ ಅಮ್ಮ ಅಂತಲೇ ಬರೋದು. ಈಗ ನಮಗೂ ಅಷ್ಟೇ, ನಾವೇನು ಮಾಡ್ತೀವಿ, ಎಲ್ಲೋ ಹೋಗ್ತಾ ಇರ್ತೀವಿ, ಎಡವಿನೋ ಗಿಡವಿನೋ ಏನೋ ಪೆಟ್ಟಾಗತ್ತೆ, ಬೀಳ್ತೀವಿ. ಏನಂತೀವಿ ನಾವು? ಅಯ್ಯೋ ಅಮ್ಮ ಅಂತೀವಿ. ಅಪ್ಪ ಅಂತ ಯಾರೂ ಕರೆಯಲ್ಲ, ಅಯ್ಯೋ ಅಮ್ಮ ಏನೋ ಆಯಿತು ಅಂತೀವಿ ಅಲ್ವೇ? ಹಾಗಾಗಿ ಅಮ್ಮ ಅಂತ ಕರೀತಕ್ಕಂಥದ್ದೇ ಹಸುನೂ ಕೂಡ ಸ್ಪಷ್ಟವಾಗಿ ಅಮ್ಮ ಅನ್ನತ್ತೆ. ಮಾತಾಡೋ ಪ್ರಾಣಿಗಳಲ್ಲೆಲ್ಲ ಬಂದರೆ ಹಸು ಒಂದೇ ಅಮ್ಮ ಅಂತಕ್ಕಂಥದ್ದು. ಹಾಗೆಯೇ ಮಗುನು. ಅದರಲ್ಲೇ ಇವಳಿಗೆ ಏನಂತೀವಿ ನಾವು, ಫಸ್ಟ್ ಬರ್ತಕ್ಕಂಥದ್ದು ಲಲಿತಾ ತ್ರಿಪುರ ಸುಂದರಿ ಸಹಸ್ರನಾಮದಲ್ಲಿ ಬರ್ತಕ್ಕಂಥದ್ದೇ ಶ್ರೀಮಾತಾ ಶ್ರೀ ಮಹಾರಾಜ ಶ್ರೀಮತ್ ಸಿಂಹಾಸನೇಶ್ವರಿ ಅಂತ ಹೇಳ್ತೀವಿ. ಇವಳು ಏನಪ್ಪ ಅಂದರೆ ಎಲ್ಲರಿಗಿಂತ ಉನ್ನತ ಮಟ್ಟದಲ್ಲಿ ಸಿಂಹಾಸನವನ್ನು ಏರಿ ಕೂತಿರ್ತಾಳೆ ಇವಳು. ಇವಳೇ ತಾಯಿ. ಇವಳು ಎಲ್ಲ ಇರೋದಕ್ಕೂ ಮಹಾರಾಜ್ಞಿ ಅಂತ ನಾವು ಹೇಳ್ತೀವಿ. ಮಹಾರಾಜ್ಞಿ ಅಂತ ಹೇಳಿದ್ರೆ ಪರಮೇಶ್ವರನ ಪತ್ನಿ ಇವಳು, ಹೆಂಡತಿ, ಈಶ್ವರನಿಗೆ ಹೆಂಡತಿ. ಸ್ವರ್ಗದಲ್ಲಿರ್ತಕ್ಕಂಥವಳು ಶ್ರೀ ಮಹಾರಾಜ್ಞಿ, ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಅಂತ ನಾವು ಸಹಸ್ರನಾಮ ಶುರು ಮಾಡೋವಾಗಲೇ ಮೊದಲನೇ ಅಕ್ಷರ ಬರ್ತಕ್ಕಂಥದ್ದೇ ಶ್ರೀಮಾತಾ ಅಂತಕ್ಕಂಥದ್ದು. ಇವಳಿಂದಲೇ ಈ ಬೇರೆ ದೇವತೆಗಳು ಯಾರ್ಯಾರಿದ್ದಾರೆ, 333 ಕೋಟಿ ದೇವತೆಗಳು ಎಲ್ಲವೂ ಸಹ ಈ ಮಾತೆಯಿಂದ ಶ್ರೀ ಮಹಾರಾಜ್ಞಿಯಿಂದನೇ ಅಪ್ಪಣೆ ತಗೊಂಡು ಅವಳಿಂದ ಅಧಿಕಾರಗಳನ್ನು ಪಡ್ಕೊಂಡೇ ಅವರ ಅವರ ಕೆಲಸಗಳನ್ನು ಮಾಡ್ತಾರೆಯೇ ಹೊರತು ಅವರಾಗೇನೆ ಏನು ಸ್ವಂತವಾಗಿ ಮಾಡೋದಿಲ್ಲ. ಅಂದರೆ ಸಾರ್ವಭೌಮತ್ವೇ ಇವಳು. ಇವಳನ್ನು ಪರಭಟ್ಟಾರಿಕ ಅಂತಲೂ ಕೂಡ ನಾವು ಹೇಳ್ತೀವಿ. ಅಂದರೆ ಬೇರೆ ಎಲ್ಲ ದೇವತೆಗಳಿಗೂ ಸಹ ಇವಳು ನಿಂತ್ಕೊಂಡು ಇಂತಿಂಥದನ್ನು ಮಾಡಿ ಹೀಗೀಗೆ ಮಾಡಿ ಅಂತ ಹೇಳ್ಕೊಂಡು ನಡೆಸೋಳೆ ಇವಳು. ಎಲ್ಲ ದೇವತೆಗಳನ್ನು ಎಲ್ಲ ಕೆಲಸವನ್ನು ಇವಳೇ ನಿರ್ವಹಣೆ ಮಾಡ್ತಾಳೆ. ಇವಳ ಕೃಪೆ ಎಲ್ಲ ಶಕ್ತಿಗಳಿಂದನೂ ಸಹ ಎಲ್ಲ ದೇವಾನ್ ದೇವತೆಗಳನ್ನು ನಡೆಸ್ಕೊಂಡು ಬರೋದ್ರಿಂದನೇ ಈ ಪ್ರಪಂಚ ಇವತ್ತಿನ ದಿವಸ ನಿಂತಿರ್ತಕ್ಕಂಥದ್ದು. ತಂತ್ರಶಾಸ್ತ್ರ ಅಂತಕ್ಕಂಥದ್ದು ಅಂದರೆ ಶ್ರೀವಿದ್ಯೆನೂ ಒಂದು ರೀತಿಯಲ್ಲಿ ತಂತ್ರಶಾಸ್ತ್ರದಲ್ಲೇ ಬರ್ತಕ್ಕಂಥದ್ದು. ಈ ತಂತ್ರಶಾಸ್ತ್ರ ಅನ್ನೋದು ಅತೀಂದ್ರಿಯವಾಗಿರ್ತಕ್ಕಂಥದ್ದು, ಅಂದರೆ ಇಂದ್ರಿಯಗಳಲ್ಲೇ ಇರ್ತಕ್ಕಂಥದ್ದು, ಅತೀಂದ್ರಿಯವಾಗಿರ್ತಕ್ಕಂಥದ್ದು, ಇಂದ್ರಿಯಗಳನ್ನು ಮೀರಿ ಇರ್ತಕ್ಕಂಥದ್ದು. ಅಂದರೆ ಈ ಅತೀಂದ್ರಿಯ ಶಕ್ತಿಗಳು ಅಂತ ಹೇಳಿದ್ರೆ ನಾವು ಅದನ್ನು ಒಂದು ಬೆಳಕು ಅಂತ ಹೇಳ್ಬೋದು, ಪ್ರಕಾಶ, ಬೆಳಕು ಅಷ್ಟೇ. ಯಾರು ದೇವರನ್ನು ನೋಡಿಲ್ಲ, ಎಲ್ಲ ಒಂದು ಶಕ್ತಿ ಇದೆ, ಎಲ್ಲ ನಮ್ಮನ್ನು ಕಾಪಾಡ್ತಾ ಇದೆ ಶಕ್ತಿ ಅಂತ ಹೇಳಿದ್ರೆ ಅದು ಒಂದು ಬೆಳಕು.
ಅಂತ ಹೇಳ್ಬೋದು ಅದನ್ನು. ಆ ಪ್ರಕಾಶ ಏನು ಹೊರಹೊಮ್ಮಿದಾಗ ಏನಾಗುತ್ತೆ ಅಂದರೆ ಅದರಿಂದ ಸದ್ದು ಬರುತ್ತೆ. ವಿಮರ್ಶಾತ್ಮಕವಾಗಿ ನಾವು ಅದನ್ನು ಹೇಳಬೇಕು ಅಂತ ಹೇಳಿದ್ರೆ ಒಂದು ಆದಿಶಕ್ತಿ, ಆ ಆದಿಶಕ್ತಿ ಪ್ರೇರಣಾ ರೂಪದಲ್ಲಿ ಹೋಗಿ ಕಾಮವಾಗುತ್ತೆ ಅಂತ ಹೇಳ್ತಾರೆ. ಏನಪ್ಪ ಅಂತ ಹೇಳಿದ್ರೆ ಈ ಪ್ರಕಾಶ ಅಂತ ಅಂದ್ರೂ ಸಹ ಅದು ಯಾವಾಗ ಅದು ಹೊರಹೊಮ್ಮುತ್ತೆ, ಅದು ವಿಮರ್ಶೆ ಮಾಡ್ತಕ್ಕಂಥ ಒಂದು ಗುಣಗಳನ್ನು ಹೊಂದಿರುತ್ತೆ. ಯಾವ ರೀತಿ ಅದನ್ನು ವಿಮರ್ಶೆಗಳು ಇರುತ್ತೆ ಅಂತ ಹೇಳಿದ್ರೆ ಆ ವಿಮರ್ಶೆನೇ ಆಗ್ತಕ್ಕಂಥದ್ದೇ ಆದಿಶಕ್ತಿ. ಈ ಆದಿಶಕ್ತಿ ವಿಮರ್ಶೆಗೆ ಪ್ರೇರಣೆಯನ್ನು ಕೊಡ್ತಕ್ಕಂಥದ್ದು. ವಿಮರ್ಶನೆ ಮಾಡಿದ ನಂತರದಲ್ಲಿ ಏನಾಗುತ್ತೆ ಅಂದರೆ ಕಾಮರೂಪಕ್ಕೆ ಬರುತ್ತದು. ಇಲ್ಲಿ ಕಾಮವಾಗುತ್ತೆ. ಕಾಮ ಅಂತ ಅಂದರೆ ಏನು? ಕೆಲಸ ಅಂತ ಹೇಳಬೇಕು. ಕಾಮ ಅಂದರೆ ನಾನಾ ರೀತಿಯಲ್ಲಿ ಅದನ್ನು ವಿಶ್ಲೇಷಣೆಯನ್ನು ಮಾಡ್ಬೋದು. ಕಾಮ ಅಥವಾ ಕಾಮ್ಯ ಅಂತಲೂ ಹೇಳ್ಬೋದು. ಕಾಮ ಅಂದರೆ ಆಸೆ ಅಂತಕ್ಕಂಥದ್ದು, ಅಂದರೆ ಕೆಲಸ ಅಂತಕ್ಕಂಥದ್ದನ್ನು ಸಹ ಆಗುತ್ತದು. ಈ ಮತ್ತು ನಿತ್ಯಕಲೆ, ಆ ನಿತ್ಯಕಲೆ ಏನಪ್ಪ ಆಗುತ್ತೆ ಅಂದರೆ ಮತ್ತೆ ಪುನಃ ಅಲ್ಲಿಂದ ಬೇರೆ ಬೇರೆ ರೂಪಕ್ಕೆ ವಿಭಜನೆ ಆಗುತ್ತೆ. ಈ ದೇವಿಗೆ ಕಾಮಕಲೆ ಅನ್ನೋ ಹೆಸರು ಬರ್ತಕ್ಕಂಥದ್ದೇ ಇದರಿಂದನೇ. ಈ ಏನು ನಿತ್ಯಕಲೆ ಅಂತಕ್ಕಂಥದ್ದು ಏನಿದೆ ಅದು ವಿಭಜನೆಯಾಗಿ ನಾನಾ ರೂಪಗಳನ್ನು ತಾಳುತ್ತೆ. ಅದನ್ನು ಕಾಮಕಲೆ ಅಂತ ಹೇಳ್ತಾರೆ. ಈ ತ್ರಿಪುರ ಸುಂದರಿ ದೇವಿಗೆ ಕಾಮಕಲೆ ಅಂತ ಹೇಳ್ತಾರೆ. ಈ ಪ್ರಪಂಚದಲ್ಲಿರ್ತಕ್ಕಂಥ ಈ ಕಾಮಕಲೆ ದೇವಿ ಕಾಮ ಆಗ್ತಾಳೆ. ಕಾಮ ಅಂದರೆ ಆಸೆ. ಹೀಗಾಗಿ ಎಲ್ಲ ಈ ಪಿಂಡಾಂಡಗಳಲ್ಲಿ ದೈವತ್ವ ಅಂಶಗಳನ್ನು ಹೊಂದಿರುತ್ತೆ. ಅಂದರೆ ಏನು ಈ ಪ್ರಪಂಚದಲ್ಲಿರ್ತಕ್ಕಂಥ ಇದು ಬ್ರಹ್ಮಾಂಡ ಪಿಂಡಾಂಡಗಳಲ್ಲಿ ಏನಿರುತ್ತೆ ಅದರಲ್ಲೆಲ್ಲವೂ ಸಹ ಇವಳು ಪ್ರಪಂಚದಲ್ಲಿರ್ತಕ್ಕಂಥದ್ದು ಒಂದು ದೈವತ್ವದ ಒಂದು ಅಂಶ ಆಗಿರ್ತಾಳೆ. ಅಂದರೆ ಈ ಸೃಷ್ಟಿಕರ್ತ ಕಮಲೋದ್ಭವ ಅಂತ ನಾವು ಹೇಳ್ತೀವಿ. ಯಾರಿಗೆ ಕಮಲೋದ್ಭವ ಅಂತ ಹೇಳೋದು? ಬ್ರಹ್ಮನಿಗೆ. ಬ್ರಹ್ಮನಿಗೆ ಕಮಲೋದ್ಭವ ಅಂತ ಹೇಳಿದ್ರೆ ಆ ಕಮಲದಲ್ಲಿ ಹುಟ್ಟಿರ್ತಕ್ಕಂಥ ಈ ಬ್ರಹ್ಮ ವಿಶ್ವದ ರಕ್ಷಣೆಯನ್ನು ಮಾಡ್ತಾನೆ. ಅದಕ್ಕೆ ಅವನಿಗೆ ಕಮಲಲೋಚನ ಅಂತ ಹೇಳ್ತಾರೆ. ಅಂದರೆ ಅವನ ಕಣ್ಣುಗಳು ಕಮಲದ ಉಪಾಧಿಯಲ್ಲಿ ಇರುತ್ತಂತೆ. ಆ ರೀತಿಯಾಗಿರ್ತಕ್ಕಂಥ ನಿಯಮಿಸಿದೊಳಗೆ ಬ್ರಹ್ಮನ ನಿಯಮಿಸಿದೊಳೆ ಸೃಷ್ಟಿಗೆ ಬೇಕಾಗಿರ್ತಕ್ಕಂಥದ್ದನ್ನು ಮಾಡು ನೀನು ಅಂತ ಹೇಳಿ ಬ್ರಹ್ಮನನ್ನು ನಿರೂಪಿಸ್ತಾಳಂತಿವಳು. ನೀನು ನಿಂತ್ಕೊಂಡು ಇದನ್ನು ನೋಡು ಅಂತ ಹೇಳಿ. ಈ ಪ್ರಳಯ ಕಾಲದಲ್ಲಿ ತಕ್ಕಂಥದ್ದು ಈ ಕಾಮಕಲೆ ಈ ಬ್ರಹ್ಮನನ್ನು ತನ್ನೊಳಗೆ ಧರಿಸ್ಬಿಡ್ತಾಳೆ. ಪ್ರಳಯ ಕಾಲ ಬಂದಾಗ ಏನಾಗುತ್ತೆ, ಈ ಸೃಷ್ಟಿ ಸ್ಥಿತಿ ಬಂದಾಗ ಆ ಸೃಷ್ಟಿಕರ್ತನಾಗಿರ್ತಕ್ಕಂತಹ ಬ್ರಹ್ಮನನ್ನು ತನ್ನೊಳಗೆ ಸೇರಿಸ್ಕೊತಾಳೆ ಇವಳು. ಇದು ಕಾಮಕಲೆ ಅಂತ ಹೇಳಿದ್ರೆ ಪ್ರೇಮದ ಜನನ ಅಂತ ಹೇಳ್ತಾರೆ. ಪ್ರೇಮ ಅಂದರೆ ಆಸೆ, ಆಸೆಯ ಜನನ ಆಗ್ತಕ್ಕಂಥದ್ದು ಕಾಮೇಶ್ವರಿ ಅಂತ ಹೇಳ್ತಾರೆ ಇವರಿಗೆ. ಕಾಮವನ್ನು ಹುಟ್ಟಿಸ್ತಕ್ಕಂಥವಳು ಅಂದರೆ ಆಸೆಯನ್ನು ಹುಟ್ಟಿಸ್ತಕ್ಕಂಥವಳಿಗೆ ಕಾಮೇಶ್ವರಿ ಅಂತಲೂ ಸಹ ಇವಳನ್ನು ಕರಿತೇವೆ. ಮತ್ತು ಇದರ ಮೂಲ ಕಾಮನೆ ಏನಿದೆ ನಮ್ಮ ಜೀವನದಲ್ಲಿ, ಮೂಲ ಕಾಮನೆ ಲೋಕದಲ್ಲಿ ಪ್ರೀತಿ ಅಂತೀವಿ, ಪ್ರೇಮ ಅಂತೀವಿ, ಆಸೆ ಅಂತೀವಿ, ವಾತ್ಸಲ್ಯ ಅಂತೀವಿ, ಅಥವಾ ವಾಂಚಲ್ಯ ಅಂತೀವಿ, ನಾನಾ ರೀತಿಯಾಗಿ ಎಲ್ಲವನ್ನು ಸಹ ಹೇಳ್ಬೋದು. ಅಥವಾ ಇನ್ನೂ ಹೇಳಬೇಕು ಅಂದರೆ ಹಂಬಲ, ಮತ್ತು ವ್ಯಾಮೋಹ, ಮತ್ತು ಇದರಲ್ಲಿರ್ತಕ್ಕಂಥದ್ದು ಗೌರವ ಇತ್ಯಾದಿಗಳನ್ನು ಇವುಗಳೆಲ್ಲವೂ ಸಹ ಈ ಹೊರಕ್ಕೆ ಚಿಮ್ಮಿದೆ ಇದು. ಅಂದರೆ ಹೇಳಿದ ಮೇಲಿಂದ ಇದು ಕಾಮದಿಂದ ಅಂತ ಹೇಳಿದ್ರೆ ನಮ್ಮ ಕಾಮದಿಂದ ಸ್ಪಂದನವಾಗತ್ತೆ ಅಂತ ಹೇಳ್ತಾರೆ. ಸ್ಪಂದನ ಅಂದರೆ ಮಿಡಿತಕ್ಕಂತಹದ್ದು. ಆ ಸ್ಪಂದನದಿಂದ ಏನಾಗುತ್ತೆ, ನಾದ ಹೊರಹೊಮ್ಮತ್ತಂತೆ. ನಾದ ಸೌಂಡ್ ಅದು ಹೊರಹೊಮ್ಮತ್ತೆ, ಸೃಷ್ಟಿಯಾಗಿ ಅದು ಒಂದು ಬಿಂದುವಿನಲ್ಲಿ ಒಂದಾಗತ್ತಂತೆ. ಅಂದರೆ ನಾವು ಗಂಟೆಯನ್ನು ನಾವು ಹೊಡೆದಾಗ ಓಂ ಅಂತ ಬರುತ್ತೆ. ಬರೀ ಆಡಿಸ್ತೀವಿ ನಾವು, ಅದು ಕಾಮ, ಅದು ಅಂದರೆ ಕೆಲಸ, ಅದು ಸೌಂಡ್ ರೂಪದಲ್ಲಿ ಬರುತ್ತೆ. ಆ ಸೌಂಡ್ ಬಂದಾಗ ಏನಾಗುತ್ತೆ ಅಂದರೆ ಓಂ ಅಂತ ನಮಗೆ ಶಬ್ದ ಬರುತ್ತೆ. ಆ ಶಬ್ದ ಏನಾಗುತ್ತೆ ಕೊನೆಯಲ್ಲಿ ಓಂ ಅಂತಲೇ ನಿಂತು ಹೋಗುತ್ತೆ, ಅದೇ ಬಿಂದು ಅಲ್ಲಿ. ಈಗ ನೀವು ಗಂಟೆ ಅಳ್ಳಾಡಿಸಿದಾಗ ಓಂ ಅಂತ ಬರ್ತಾ ಇರುತ್ತೆ. ನೀವು ಅಳ್ಳಾಡಿಸೋದನ್ನು ನಿಲ್ಲಿಸಿದ್ರೆ ಸ್ವಲ್ಪ ಹೊತ್ತು ಅದು ಓಂ ಅಂತಲೇ ಇರುತ್ತೆ. ಆಮೇಲೆ ಬರ್ತಾ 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 ಕ್ಷೀಣವಾಗ್ತಾ ಬರ್ತದೆ, ಅದ್ರ ಸದ್ದು ಕ್ಷೀಣವಾಗಿ ಒಂದು ಕಡೆಯಲ್ಲಿ ಹೋಗಿ ನಿಂತ್ಕೊಳ್ಳುತ್ತೆ. ಹೀಗಾಗಿ ಅದು ಮೂಲ ತ್ರಿಕೋಣವಾಗುತ್ತೆ, ಮೂರಾಗುತ್ತೆ. ಅಂದರೆ ನಾವು ಅಳ್ಳಾಡಿದಾಗ ಕಾಮ ಇದ್ದಿದ್ದು ಸ್ಪಂದನ ಆಗಿ ಸೌಂಡ್ ಆಗುತ್ತೆ. ಸೌಂಡ್ ಆಗಿಬಿಟ್ಟು ಅದೇನಾಗುತ್ತೆ, ಬಿಂದುವಿನಲ್ಲಿ ಹೋಗಿ ಸೇರಿಕೊಳ್ಳುತ್ತೆ. ಅದು ಮೂಲ ತ್ರಿಕೋಣ ಆಗುತ್ತೆ ಅಂತ ಹೇಳ್ತಾರೆ. ಈ ತ್ರಿಕೋಣದ ಮೂಲ ಏನಪ್ಪ ಅಂದರೆ ಶ್ರೀಚಕ್ರ. ಶ್ರೀಚಕ್ರದ ಮೂಲ ತ್ರಿಕೋಣ ಅದು. ಮತ್ತು ಸೃಷ್ಟಿಗೆ ಮೂಲವಾಗಿರ್ತಕ್ಕಂಥದ್ದು ಯೋನಿ. ಅಂದರೆ ಮುಂಚೆನೇ ನಾನು ಹೇಳಿದೆ, ತ್ರಿಕೋಣ ಇದೆ. ಇಡೀ ಬ್ರಹ್ಮಾಂಡ ನೋಡಿದ್ರೆ ಒಂದು ತ್ರಿಕೋಣವಾಗಿರ್ತಕ್ಕಂಥದ್ದು ಅಂತ ಹೇಳಿ, ಈ ಅದನ್ನು ಸೃಷ್ಟಿಗೆ ಮೂಲವಾಗಿರ್ತಕ್ಕಂತಹದ್ದನ್ನೇ ಯೋನಿ, ಸೂಕ್ಷ್ಮ ಶರೀರದಲ್ಲಿ ಇರ್ತಕ್ಕಂಥದ್ದು ಮೂಲ ತ್ರಿಕೋಣ. ಈ ಮೂಲ ತ್ರಿಕೋಣ ಜಾಗೃತವಾಗಬೇಕಾದ್ರೆ ಏನಪ್ಪ ಅಂದರೆ, ಅಲ್ಲಿ ಆ ಮೂಲ ತ್ರಿಕೋಣದಲ್ಲಿ ಈ ತ್ರಿಪುರ ಸುಂದರಿ ಈ ಏನು ಅದಕ್ಕೆ ಏನು ಹೇಳ್ತೀರಿ ನೀವು, ಕುಂಡಲಿನಿ ಅಂತ ನೀವು ಏನು ಹೇಳ್ತೀರಿ, ಅವಳು ಹಾವಿನ ರೀತಿಯಲ್ಲಿ ಸುತ್ತಕೊಂಡು ಅವಳು ಮೂಲ ತ್ರಿಕೋಣದಲ್ಲಿ ಮಲಗಿರ್ತಾಳೆ ಅವಳು. ಈ ಕುಂಡಲಿನಿ ಶಕ್ತಿ ಇರೋದ್ರಿಂದನೇ ನಮಗೆ ಮೂಲ ಈ ಕುಂಡಲಿನಿ ಶಕ್ತಿ ಎಲ್ಲಪ್ಪ ಇರುತ್ತೆ ಅಂದರೆ ಮೂಲಾಧಾರಕ್ಕೂ ಸಹ ಯೋನಿಗೂ ಸಹ ಮಧ್ಯದಲ್ಲಿರುತ್ತೆ ಕುಂಡಲಿನಿ ಶಕ್ತಿ ಮೂಲಾಧಾರದಲ್ಲಿ. ಈ ತ್ರಿಕೋಣದಲ್ಲಿ ಇರ್ತಕ್ಕಂಥದ್ದು ಮೂರು ಸ್ವರೂಪವನ್ನು ಪ್ರತಿನಿಧಿಸುತ್ತೆ. ಇದೇ ತ್ರಿಪುರ ಅಂತ ಹೇಳತಕ್ಕಂತಹದ್ದು. ಅಂದರೆ ದೇವಿಯ ಕಾರ್ಯಕ್ಷೇತ್ರ ಅಂತ ಹೇಳ್ತಾರೆ. ಈ ಮೂಲಾಧಾರ ಮೂಲ ತ್ರಿಕೋಣ ಅಂತ ಏನು ನಾವು ಹೇಳ್ತೀವಿ, ಅದು ಬದುಕಲ್ಲಿರ್ತಕ್ಕಂತಹದ್ದು ಮೂರು ಕ್ಷೇತ್ರ. ಒಂದು ಅನ್ನಮಯ ಕೋಶ, ಪ್ರಾಣಮಯ ಕೋಶ ಮತ್ತು ಮನೋಮಯ ಕೋಶ. ಅನ್ನ, ಪ್ರಾಣ, ಮನಸ್ಸು. ಅನ್ನಮಯ, ಪ್ರಾಣಮಯ, ಮನೋಮಯ ಅಂತಕ್ಕಂಥದ್ದು ನಮ್ಮ ಶರೀರದಲ್ಲಿ ಇರ್ತಕ್ಕಂಥದ್ದು ಮೂರು ಕೋಶಗಳು ಇದೆ. ಹಾಗೆಯೇ ಮೂರು ಲೋಕಗಳು, ಊರ್ಧ್ವ ಲೋಕ, ಮರ್ತ್ಯ ಲೋಕ ಮತ್ತು ಪಾತಾಳ ಲೋಕ ಅಂತ ಹೇಳಿ ಮೂರು ಲೋಕಗಳು. ಸ್ಥಿತಿಗಳು ಅಷ್ಟೇ ಮೂರು, ಸೃಷ್ಟಿ, ಸ್ಥಿತಿ, ಲಯ, ಅದನ್ನು ಸಹ ಮೂರೇನೇ. ಅದೇ ಜಾಗೃತ ಸ್ವರೂಪ, ಸ್ವಪ್ನ ಸ್ವರೂಪ ಮತ್ತು ಸುಷುಪ್ತಿ ಸ್ವರೂಪ ಅಂತ ಹೇಳ್ತಕ್ಕಂಥದ್ದು. ಜಾಗೃತ ಸ್ವರೂಪವಾಗಿರ್ತಕ್ಕಂಥದ್ದು ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ, ಇದೂ ಸಹ ಮೂರು ಮೂರನ್ನೇ. ಇಚ್ಛೆ ಅದನ್ನು ಲಲಿತಾ ಸಹಸ್ರನಾಮದಲ್ಲೇ ಬರುತ್ತೆ. ಇಚ್ಛಾಶಕ್ತಿ, ಜ್ಞಾನಶಕ್ತಿ ಅಂತ ಹೇಳ್ಬಿಟ್ಟು ತ್ರಿಪುರ ಇದರಲ್ಲಿ ಸಹಸ್ರನಾಮದಲ್ಲೂ ಬರುತ್ತೆ. ಅದು ಸಹ ಮೂರದು ಹಂತಗಳೇನೇ. ಹಾಗಾಗಿನೇ ಈ ದೇವಿಯನ್ನು ನಾವು ತ್ರಿಪುರ ಸುಂದರಿ ಅಂತಲೇ ಕರಿತೀವಿ. ತ್ರಿಪುರ ಸುಂದರಿ ಅಂತ ಹೇಳಿದ್ರೆ ಇವೆಲ್ಲ ಸೇರಿದ್ರೇ ಎಲ್ಲವೂ ಸಹ ಮೂರು ಮೂರು ಸಂಖ್ಯೆಗಳಲ್ಲೇ ಇರುತ್ತೆ. ಆ ಮೂರು ಮತ್ತೆ ಮೂರಾಗುತ್ತೆ. ಹಾಗಾಗಿ ಇದಕ್ಕೆ ಮೂರು ಸಂಖ್ಯೆ ಇರೋದ್ರಿಂದನೇ ಸಹ ಇವಳನ್ನು ತ್ರಿಪುರ ಸುಂದರಿ ಅಂತಲೂ ಸಹ ನಾವು ಹೇಳ್ತೀವಿ. ಅಂದರೆ ಈ ತ್ರಿಕೋಣ ಅಂತಕ್ಕಂಥದ್ದು ಶ್ರೀಚಕ್ರದಲ್ಲಿರ್ತಕ್ಕಂಥದ್ದು ಭೂಪುರದಲ್ಲಿರ್ತಕ್ಕಂಥ ಮೂರು ಆವರಣಗಳು. ಶ್ರೀಚಕ್ರ ಅಂತ ಹೇಳಿ ಒಂದು ಸ್ಕ್ವೇರ್ ನಾವು ಮಾಡಿದಾಗ ಆ ನಾಲ್ಕು ಪ್ರಸ್ತಾರಗಳಲ್ಲಿರ್ತಕ್ಕಂಥದ್ದು, ಭೂಪುರದಲ್ಲಿರ್ತಕ್ಕಂಥದ್ದು ಮೂರು ಆವರಣಗಳು ಬರುತ್ತೆ ಅದರಲ್ಲಿ. ಆ ಮೂರು ಆವರಣಗಳು ಏನು ಅಂತ ಹೇಳಿದ್ರೆ, ಮೂರು ಅಕ್ಷರದ ಮಂತ್ರ, ಮೂರು ರೂಪ, ತ್ರಿವಿಧದ ಕುಂಡಲಿ ಶಕ್ತಿ, ತ್ರಿಮೂರ್ತಿಗಳ ಸೃಷ್ಟಿ. ಹೀಗಾಗಿ ಎಲ್ಲವೂ ಸಹ ಮೂರು ಮೂರಾಗೇ ಇರೋದ್ರಿಂದ ಇದು ಮೂರು ಮೂರು ರೂಪದಲ್ಲೇ ಅಂತ ಹೇಳಿ ಕಾಳಿಕಾ ಪುರಾಣದಲ್ಲೂ ಸಹ ಹೇಳ್ತಾ ಇದೆ. ಈ ಸೃಷ್ಟಿ, ಸ್ಥಿತಿ, ಲಯ, ಈ ಬ್ರಹ್ಮಾಂಡ, ಪಿಂಡಾಂಡ ಅಂತ ನಾವು ಏನೇನು ಹೇಳ್ತೀವಿ ಎಲ್ಲವೂ ಸಹ ಮೂರು ಮೂರು ಸ್ಥಿತಿಗಳನ್ನೆಲ್ಲ ಇರ್ತಕ್ಕಂಥದ್ದು ಅಂತೇಳಿ ಕಾಳಿಕಾ ಪುರಾಣದಲ್ಲಿ ಹಾಗೆ ಹೇಳ್ತಾರೆ. ಈ ತ್ರಿಪುರ ಸುಂದರಿ ಈ ಮೂರು ಲೋಕವನ್ನು ಮೀರಿಸ್ತಕ್ಕಂಥವಳು. ನೀವೇನು ಈಗ ನಾವು ಮೂರು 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 ಅಂತ ಹೇಳ್ಕೊಂಡು ಬಂದ್ವಿ, ಅವುಗಳನ್ನು ಮೀರಿಸಿ ಮೇಲೆ ಇರ್ತಕ್ಕಂಥವಳು. ಅಂದರೆ ತ್ರಿಮೂರ್ತಿಗಳಿಗಿಂತಲೂ ಸಹ ವೇದಗಳಿಗಿಂತಲೂ ಮುಂಚೆನೇ ಇವಳು ಹುಟ್ಟಿದವಳು, ಅಸ್ತಿತ್ವಕ್ಕೆ ಬಂದವಳು ಅಂದರೆ ಹುಟ್ಟಿದವಳು. ಮತ್ತು ಪ್ರಳಯ ಕಾಲದಲ್ಲಿ ಏನಾಗುತ್ತಪ್ಪ ಅಂತ ಹೇಳಿದ್ರೆ ಎಲ್ಲವನ್ನೂ ಸಹ ಈ ಮೂರು ತ್ರಿಲೋಕಗಳನ್ನು ಸಹ ತನ್ನಲ್ಲೇ ಸೇರಿಸ್ಕೊಂಡ್ಬಿಡ್ತಾಳಂತೆ. ಅಂತಹ ಮಹಾನ್ ಶಕ್ತಿ ಇರ್ತಕ್ಕಂಥವಳು ಇವಳು. ಅದರಿಂದಾನೇ ಇವಳಿಗೆ ಅಪ್ರತಿಮ ತ್ರಿಪುರ ಸುಂದರಿ ಅಂತ ಪ್ರಸಿದ್ಧಳಾಗಿರ್ತಾಳೆ. ಅಪ್ರತಿಮ ಮಹಾ ತ್ರಿಪುರ ಸುಂದರಿ ಅಂತ ಹೇಳಿನೇ ಪ್ರಸಿದ್ಧಿಯಾಗಿರ್ತಕ್ಕಂಥವಳು. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ ಲೋಕಾನತೀತೆ ಲಲಿತೆ ಅಂತ ಹೇಳ್ತಾರೆ. ಅಂದರೆ ಈ ದೇವಿಯ ಇನ್ನೊಂದು ಹೆಸರು ಇದು, ಲೋಕಾನತೀತೆ ಲಲಿತೆ ಅಂತಕ್ಕಂಥದ್ದು ಈ ತ್ರಿಪುರ ಸುಂದರಿಯ ಇನ್ನೊಂದು ಹೆಸರು. ಅಂದರೆ ಲೋಕವನ್ನೆಲ್ಲವನ್ನು ಮೀರಿಸ್ತಕ್ಕಂಥವಳು, ತನ್ನ ಲೀಲೆಯಿಂದ ಎಲ್ಲವನ್ನು ವಿಸ್ತರಿಸ್ಕೊಂಡು ಹೋಗ್ತಾಳೆ ಈ ಲಲಿತೆ. ಈಶ್ವರನಲ್ಲಿ ತಪಸ್ಸನ್ನು, ಈಶ್ವರ ಒಂದ್ಸಲ ತಪಸ್ಸಿನಲ್ಲಿರ್ತಕ್ಕಂಥ ಸಮಯದಲ್ಲಿ ಮನ್ಮಥ ಬರ್ತಾನೆ, ಇವನ ತಪಸ್ಸನ್ನು ಕೆಡಿಸ್ಬೇಕು ಅಂತ ಹೇಳಿ ಮನ್ಮಥ ಬಂದಾಗ ಏನಾಗುತ್ತೆ, ಆ ಈಶ್ವರ ಅವನ ಮೂರನೇ ಕಣ್ಣಿಂದ ಮನ್ಮಥನ ಸುಟ್ಟು ಬಿಡ್ತಾಳೆ. ಆ ಮನ್ಮಥ ಸುಟ್ಟು ಹೋಗ್ತಾನೆ. ಆಗ ಅವನಿಗೆ ತಪೋಭಂಗ ಆಗುತ್ತೆ. ಆವಾಗ ಆ ತಪೋಭಂಗ ಆದಾಗ ಇವನಿಗೆ ಅಷ್ಟಿಂಥ ಕೋಪ ಅಲ್ಲ, ಆ ಮೂರನೇ ಕಣ್ಣಿಂದ ಬರ್ತಕ್ಕಂಥ ಬರೀ ದೃಷ್ಟಿಯಿಂದನೇ ಅವನು ಮನ್ಮಥ ಸುಟ್ಟು ಬೂದಿಯಾಗ್ಬಿಡ್ತಾನೆ. ಅಲ್ಲಿ ಇನ್ನೊಂದು ತಮಾಷೆ ಏನಪ್ಪ ಆಗುತ್ತೆ ಅಂತ ಹೇಳಿದ್ರೆ, ಅಲ್ಲಿ ಒಬ್ಬ ಗಂಧರ್ವ ಬರ್ತಾನೆ. ಆ ಗಂಧರ್ವ ಬಂದು ಆ ಬೂದಿನೆಲ್ಲ ಒಂದು ಬೊಂಬೆ ಮಾಡಿದ್ದಕ್ಕೆ ಜೀವ ಕಳೆ ಕೊಟ್ಬಿಡ್ತಾನೆ. ಗೊತ್ತೈತೆ? ಆ ಜೀವ ಕಳೆ ಕೊಟ್ಬಿಟ್ಟು ತಮಾಷೆ ನೋಡ್ತಾನೆ ಅವನು. ಆ ಜೀವ ಕಳೆಗೆ ಭಂಡಾಸುರ ಅಂತ ಹೆಸರಿಡ್ತಾರೆ. ಭಂಡಾಸುರ ಅಂತ ಹೆಸರಿಟ್ಟಾಗ ಅವನು ಪ್ರಚಂಡ ಭಂಡ. ಅವನು ಮಹಾ, ನಾವು ಆಡುಭಾಷೆಯಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ಪೋಖ್ರಿ ಅಂತ ಹೇಳ್ಬೋದು. ಅವನೇನು ಮಾಡ್ತಾನಪ್ಪ ಅಂದರೆ, ಈ ಪಾರ್ವತಿನ ಪ್ರೀತಿಸ್ತಾನೆ. ಹೋಗಿ ಪಾರ್ವತಿಯನ್ನು ಪ್ರೀತಿಸ್ತಾನೆ. ಆವಾಗ ಏನಾಗುತ್ತೆ, ದೈವ ನಿಯಮದಂತೆ ಏನಾಗುತ್ತೆ, ಎಲ್ಲೂ ಸಹ ಭಗ್ನ ಪ್ರೇಮ ಆಗುತ್ತೆ ಇವನಿಗೆ. ಯಾರಿಗೆ? ಭಂಡಾಸುರನಿಗೆ ಭಗ್ನ ಪ್ರೇಮ ಆಗಿ ಆ ತ್ರಿಪುರ ಸುಂದರಿಯಾಗಿರ್ತಕ್ಕಂಥವಳು ಅವನನ್ನು ಕೊಲ್ತಾಳೆ. ಅದಕ್ಕೆ ಲಲಿತಾ ಸಹಸ್ರನಾಮದಲ್ಲಿ ಬರುತ್ತೆ, ಭಂಡಾಸುರ ವಧೋಯುಕ್ತ ಶಕ್ತಿ ವಿಕ್ರಮ ಹರ್ಷಿತಾಯೈ ನಮಃ ಅಂತ. ಆ ಭಂಡಾಸುರನನ್ನು ಇವಳು ಕೊಲ್ತಾಳೆ ಇವಳು. ಈ ರೀತಿಯಾಗಿರ್ತಕ್ಕಂಥದ್ದು ಈ ಬ್ರಹ್ಮಾಂಡ ಪುರಾಣದಲ್ಲೂ ಸಹ ಈ ಲಲಿತಾ ತ್ರಿಪುರ ಸುಂದರಿದು ಮಹಾತ್ಮೆ ಏನಿದೆ ಅಂತ ಹೇಳಿ ಅದರಲ್ಲೂ ಸಹ ಇದೆ. ಅದರಲ್ಲಿ ಲಲಿತೆಯ ಪರಾಕ್ರಮವನ್ನು ವಿವರಣೆ ಮಾಡಿದೆ. ಅದರಲ್ಲಿ ಈ ಶ್ರೀವಿದ್ಯೆಯಲ್ಲಿ ಶ್ರೀಮತ, ಕಾಮಕಲಾ, ಕಾಮೇಶ್ವರಿ, ರಾಜರಾಜೇಶ್ವರಿ, ಲಲಿತಾಮಹಾ ತ್ರಿಪುರ ಸುಂದರಿ ಮತ್ತು ಪರಭಟ್ಟಾರಿಕಾ ಅಂತ ಹೇಳಿ ನಾನಾ ಹೆಸರುಗಳಿಂದ ಈಕೆ ಪ್ರಸಿದ್ಧಿಯಾಗಿದ್ದಾಳೆ. ಇವೆಲ್ಲವೂ ಸಹ ಈ ಲಲಿತಾ ಸಹಸ್ರನಾಮದಲ್ಲಿ ಬರತಕ್ಕಂಥ ಈ ಲಲಿತೆಯ ಹೆಸರುಗಳು. ಇಲ್ಲಿ ಇನ್ನೂ ಒಂದು ಏನಪ್ಪ ಹೇಳಬೇಕು ಅಂದರೆ, ಶ್ರೀಚಕ್ರಂ ಶಿವಯೋರ್ ವಪುಹು ಅಂತ ಹೇಳ್ತಾರೆ. ಅಂದರೆ ಲಲಿತೆ ಒಬ್ಬಳನ್ನೇ ಪೂಜಿಸೋದಲ್ಲ, ಬರೀ ಶ್ರೀಚಕ್ರದಲ್ಲಿ ಬರೀ ಲಲಿತೆ ಒಬ್ಬಳೇ ಇರೋದಿಲ್ಲ, ಶಿವನೂ ಇರ್ತಾನೆ ಅದರಲ್ಲಿ. ಶಿವನು ಜೊತೆಯಲ್ಲೇ ಇರೋದ್ರಿಂದ ಅದಕ್ಕೆ ಶ್ರೀಚಕ್ರದ ಶಿವ ದಂಪತಿಗಳು ಏಕ ಶರೀರ ಅಂತ ಹೇಳ್ತಾರೆ. ಒಂದೇ ಶರೀರದಲ್ಲಿ ಅರ್ಧ ಹೆಣ್ಣು ಅರ್ಧ ಗಂಡು, ಅರ್ಧ ನಾರೀಶ್ವರ ಈಶ್ವರನನ್ನು. ಅದಕ್ಕೆ ನಾವು ಶ್ರೀಚಕ್ರವನ್ನು ಪೂಜೆ ಮಾಡಿದಾಗ ಏನು ಮಾಡ್ತೀವಿ, ಪುರುಷ ಸೂಕ್ತನೂ ಹೇಳ್ಕೊಂಡು ಪೂಜೆ ಮಾಡ್ತೀರಿ. ಅದಾದ ಮೇಲಿಂದ ಏನಾಗ್ತೀವಿ, ಶ್ರೀ ಸೂಕ್ತನೂ ಹೇಳಬೇಕು ಅದಕ್ಕೆ. ಶ್ರೀಚಕ್ರಕ್ಕೆ ಶ್ರೀ ಸೂಕ್ತನೂ ಹೇಳಬೇಕು. ಅಂದರೆ ಗಂಡ ಹೆಂಡತಿ ಇಬ್ರಿಗೂ ಅರ್ಧನಾರೀಶ್ವರರು ಇಬ್ಬರು ಶಿವದಂಪತಿಗಳು. ಹಾಗಾಗಿ ಕೆಲವು ಅಕ್ಷರಗಳು ಈ ಅರ್ಧನಾರೀಶ್ವರನ ಶ್ರೀವಿದ್ಯಾಮಂತ್ರದಲ್ಲಿ ಬರ್ತಕ್ಕಂಥ ಕೆಲವು ಅಕ್ಷರಗಳು ಈಶ್ವರನನ್ನು ಕುರಿತದ್ದಾಗಿರುತ್ತೆ ಇದರಲ್ಲಿ. ಈ ರೀತಿಯಾಗಿರ್ತಕ್ಕಂಥದ್ದು ಈ ಶ್ರೀವಿದ್ಯೆಯ ಸಾಧಿನಲ್ಲಿ ಬರ್ತಕ್ಕಂಥದ್ದು ಒಂದು ರೀತಿಯಾಗಿ ಇರ್ತಕ್ಕಂಥ ವಿಚಾರಗಳನ್ನು ಇವಾಗ ನಾನು ನನಗೆ ತಿಳಿದ ಮಟ್ಟಿಗೆ ಹೇಳಿದ್ದೀನಿ.
ಮತ್ತು ಇದರಲ್ಲೂ ಸಹ ಇನ್ನೊಂದು ಏನು ಅಂದರೆ ಶಕ್ತಿಗಳು ಮತ್ತು ವ್ಯಕ್ತಿಗಳು ಅಂತ ಬರುತ್ತೆ. ಲಲಿತಾ ತ್ರಿಪುರ ಸುಂದರಿ ಮತ್ತು ಇದರಲ್ಲಿ ಏನು ಲಲಿತಾ ಸಹಸ್ರನಾಮದಲ್ಲಿ ಮಹಾಚತುಷ್ಷಷ್ಟಿ ಕೋಟಿ ಯೋಗಿನಿ ಗಣಿ ಸೇವಿತಾಯೇ ನಮಃ ಅಂತೀವಿ. ಅಂದರೆ ಮಹಾಚತುಷ್ಷಷ್ಟಿ ಕೋಟಿ ಯೋಗಿನಿ ಗಣಿ ಸೇವಿತಾಯೇ ಅಂದರೆ ಲಲಿತೆಯಲ್ಲಿ ಶಕ್ತಿಗಳು ವ್ಯಕ್ತಿಗಳು ಹಲವಾರು 64 ಕೋಟಿ ಮಹಾಯೋಗಿನಿಯರಿಂದ ಸೇವಿಸಲ್ಪಡ್ತಾಳೆ.